ರಾಮಚಂದ್ರ.
ಜನಕ,
ಜನಕ,
ಅರಣ್ಯವಾಸಕ್ಕೆ ಹೊರಡಲು ನನಗೂ ಜಾನಕಿಗೂ ಮತ್ತು ಲಕ್ಷ್ಮಣನಿಗೂ ಅನುಜ್ಞೆಯನ್ನು ಕೊಟ್ಟು ಕಳುಹಿಸಿಕೊಡಿ ಜನಕ.
ರಾಮ, ರಾಮಚಂದ್ರ.
ಜನಕ.
ರಾಮ, ತ್ರಿಕಾಲಜ್ಞಾನಿಗಳಾದ ವಸಿಷ್ಠ ಮಹಾಮುನಿಗಳು ಕಟ್ಟಿದ ಕಂಕಣವು ಕಾಡಿಗಟ್ಟುವಂತಾಯಿತೆ ರಾಮಚಂದ್ರ. ರಾಮ.
ಪೂಜ್ಯರಾದ ಮಾವನವರೇ, ನನ್ನ ಸ್ವಾಮಿಯ ಸಂಗಡ ಅರಣ್ಯವಾಸಕ್ಕೆ ಹೊರಡಲು ನನಗೊಪ್ಪಣೆಯನ್ನು ದಯಪಾಲಿಸಿ.
ಅಮ್ಮ. ಅಮ್ಮ. ಸೀತಾ, ಪತಿವ್ರತ ಶಿರೋಮಣಿಯಾದ ನಿನಗೆ ನಾನೇನೆಂದು ಹೇಳಲಿ? ಹೋಗಿ ಹೋಗಿ, ಆ ದೈವವೇ ನಿನ್ನನ್ನು ಕಾಪಾಡಲಿ. ಹೋಗಿ ತಾಯಿ.
ಜನಕ.
ಲಕ್ಷ್ಮಣ.
ಸೀತಾ ರಾಮಚಂದ್ರರ ಸೇವೆಯನ್ನು ಮಾಡಿಕೊಂಡಿರಲು ವನವಾಸಕ್ಕೆ ಹೊರಡಲು ನನಗೂ ಅಪ್ಪಣೆಯನ್ನು ಕೊಡಿ.
ಲಕ್ಷ್ಮಣ, ಕಂದ, ನಿನ್ನ ಭ್ರಾತೃಭಕ್ತಿಯನ್ನು ನಾನು ಗ್ರಹಿಸಿರುವೆನಪ್ಪ.
ಜನಕ.
ಆದರೆ ನೀವೆಲ್ಲರೂ ಕಾಡು ಪಾಲಾಗುವುದನ್ನು ನೋಡುವುದಕ್ಕೆ ನನ್ನ ಹಣೆಯಲ್ಲಿ ಬರೆಯಿತೇ ರಾಮಚಂದ್ರ? ರಾಮ, ರಾಮಚಂದ್ರ.
ಜನಕ.
ಈ ಪಿಶಾಚಿಯು ಕೊನೆಗೂ ತನ್ನ ಆಟವನ್ನೇ ಸಾಧಿಸಿದಳಲ್ಲಪ್ಪ.
ಪ್ರಾಣೇಶ್ವರ.
ಛೇ ಚಂಡ ರಾಮ.
ಜನಕ.
ಅಯ್ಯೋ, ನನ್ನ ಮುದ್ದು ಮಕ್ಕಳಿರ ಅರಮನೆಯಲ್ಲಿ ಪೀತಾಂಬರನ ಉಟ್ಟು ನಲಿಯಬೇಕಾದ ನನ್ನ ಕಂದಗಳು ಇಂದು ಕಾಡಿನಲ್ಲಿ ನಾರುಮಡಿಯಿಟ್ಟು ಅಲೆಯಬೇಕಾಯಿತೇ ರಾಮಚಂದ್ರ. ಅರಮನೆಯಲ್ಲಿ ಮೃಷ್ಟಾನ್ನ ಭೋಜನವನ್ನು ಭಂಜಿಸುತ್ತಿದ್ದ ನನ್ನ ಕಂದಗಳು ಕಾಡಿನಲ್ಲಿ ಕಂದ ಮೂಲಾದಿಗಳನ್ನು ತಿಂದು ಜೀವಿಸುವಂತಾಯಿತೇ ರಾಮ.
ಜನಕ, ಜನಕ. ಹೇಳಿ, ಮೇಲೆ ಹೇಳಿ.
ರಾಮಚಂದ್ರ. ಲಕ್ಷ್ಮಣ, ಲಕ್ಷ್ಮಣ.
ಜನಕ.
ರಾಜ್ಯ ವೈಭೋಗವನ್ನು ತೊರೆದು ತರುಣಿಯಾದ ಪತ್ನಿಯನ್ನು ಅಗಲಿ ನೀನು ವನವಾಸಕ್ಕೆ ಹೊರಟಿರುವುದು ನಿನ್ನ ಸ್ಥಿರ ಸಂಕಲ್ಪವೇ ಶ್ಲಾಘನೀಯವಾದಿತ್ತು ಕಂದ.
ಜನಕ, ಜನಕ, ಜನಕ.
ಪತಿವ್ರತ ಶಿರೋಮಣಿಯಾದ ಸೀತಾಮಾತೆಯು ಅಯೋಧ್ಯೆಯನ್ನು ಬಿಟ್ಟು ಹೋಗುತ್ತಿರುವುದನ್ನು ನೋಡಿದರೆ ಅಯೋಧ್ಯೆ ರಾಜಲಕ್ಷ್ಮಿಯೇ ಅವಳ ಹಿಂದೆ ಹೋದಂತಾಯಿತು ರಾಮ.
ಆಹಾಹಾಹಾಹಾ.
ಅಯ್ಯೋ, ಇವೆಲ್ಲವನ್ನು ನೋಡುವುದಕ್ಕಿಂತ ನನ್ನ ಕಣ್ಣುಗಳಲ್ಲಿ ಒಡೆದು ಹೋಗಬಾರದೆ ರಾಮ. ರಾಮಚಂದ್ರ, ಮಾಸೀತ, ಅಮ್ಮ, ಈ ದೈವವೇ ನಿಮ್ಮನ್ನು ಕಾಪಾಡಲಿ. ಕೈಕಾ, ಕೈಕಾ, ಅನಾಥರಂತೆ ಅಡವಿ ಪಾಲಾಗುತ್ತಿರುವ ಈ ಮುದ್ದು ಮಕ್ಕಳನ್ನು ಕಾಪಾಡು, ಜಗತ್ತಿನಲ್ಲಿ ಕೀರ್ತಿಯನ್ನು ಪಡೆ. ಇದೋ ನನ್ನ ಸಕಲ ಸಾಮ್ರಾಜ್ಯದ ವೈಭೋಗವನ್ನೇ ನಿನ್ನ ಪಾದಕ್ಕೆ ಸಮರ್ಪಿಸುತ್ತೇನೆ ಕೈಕಾ.
ಜನಕ,
ಕೈಕ, ಯೋಚಿಸು, ಬೇರೆ ವರವನ್ನು ಕೇಳಿಕೊ, ನಡೆಸಿಕೊಡುವನು. ನನ್ನ ರಾಮಚಂದ್ರನ ವನವಾಸವನ್ನು ಮಾತ್ರ ತಪ್ಪಿಸು ಕೈಕ, ತಪ್ಪಿಸು.
ಛೀ, ಸಾಕು ಮಾಡಿ ನಿಮ್ಮ ಮಾತುಗಳನ್ನು.
ಜನಕ, ಏನಿದು?
ಸುಮಂತ್ರ,
60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿ ನಮ್ಮಂತಹ ನಾಲ್ವರು ಪುತ್ರರನ್ನು ಪಡೆದ ನೀವು ಕೇವಲ ಈ ಅಲ್ಪ ವಿಚಾರಕ್ಕೆ ಇಷ್ಟೊಂದು ದುಃಖಿಸುವುದೇ?
ಅಯ್ಯೋ ಸುಮಂತ್ರ,
ಜನಕ, ಈ ದೃಶ್ಯವನ್ನು ನನ್ನ ಕಣ್ಣುಗಳಿಂದ ನೋಡಲಾರೆನು ಜನಕ. ಎಷ್ಟೇ ದುಃಖಿಸಿದರೂ ಕೊಟ್ಟ ಮಾತನ್ನು ನಡೆಸಿದಂತಾಗುವುದೇ?
ರಾಮಚಂದ್ರ, ರಾಮ
ಆದ್ದರಿಂದ ನಮ್ಮನ್ನು ಆಶೀರ್ವದಿಸಿ ಕಳುಹಿಸಿಕೊಡಿ.
ರಾಮ
14 ವರ್ಷಗಳ ಅರಣ್ಯವಾಸವನ್ನು 14 ದಿನಗಳೋಪಾದಿಯಲ್ಲಿ ಕಳೆದು ಅಯೋಧ್ಯೆಗೆ ಬಂದು ತಮ್ಮ ಪಾದಸೇವೆಯಲ್ಲಿ ನಿರತನಾಗುವೆನು.
ರಾಮ,
ನಮ್ಮನ್ನು ಆಶೀರ್ವದಿಸಿ ಕಳುಹಿಸಿಕೊಡಿ ಜನಕ.
ಅಯ್ಯೋ ರಾಮಚಂದ್ರ, ಇವಳಿಗೆ ಮಾತು ಕೊಟ್ಟು ನಾನು ಕೆಟ್ಟೆನಪ್ಪ ರಾಮ. ಸುಮಂತ್ರ, ಸುಮಂತ್ರ, ಬಾರಪ್ಪ, ಇಲ್ಲಿ ಬಾ. ಈ ರಾಮಚಂದ್ರನಿಗೆ 14 ವರ್ಷಕ್ಕಾಗುವಷ್ಟು ಸಕಲ ಸಾಮಗ್ರಿಗಳನ್ನು ಆತನ ಹಿಂದೆ ಕಳಿಸಪ್ಪ.
ಅಪ್ಪಣೆ ಪ್ರಭು,
ಅರಮನೆಯಲ್ಲಿ ಸುಖವಾಗಿದ್ದಾನೆ ಅವನು.
ಅಪ್ಪಣೆ.
ಹೋಗಿ
ನಿಲ್ಲು ಸುಮಂತ್ರ.
ನಿಲ್ಲಪ್ಪ, ನಿಲ್ಲು. ಮಹಾರಾಣಿಯವರು ಏನೋ ಮಹಾರಾಜ್ಞೆಯನ್ನು ಮಾಡುತ್ತಿರುವುದು ಕೇಳಪ್ಪ, ಕೇಳಿಕೊ. ಅಯ್ಯೋ ಚಂಡಾಲಿನಿ, ಕೊನೆಗೂ ನಿನ್ನ ವಿಷಪೂರಿತವಾದ ಮಾತುಗಳನ್ನು ಬಿಡದೇ ಇಲ್ಲವಲ್ಲ.
ಅಬ್ಬ, ಏನು ಹೇಳಿದ್ರಿ? ಮುಗಿಯಿತೇ? ಏನು ಹೇಳ್ತಿರುವಿರಿ? ರಾಮಚಂದ್ರನ ಹಿಂದೆ ಸಕಲ ಸಂಪದವು ಹೋಗಿಬಿಟ್ಟರೆ ಕೆನೆ ತೆಗೆದ ಹಾಲಿನಂತಿರುವ ಈ ನಿಸ್ಸಾರವಾದ ರಾಜ್ಯವನ್ನು ನನ್ನ ಮಗನಾದ ಭರತನಾಡಬೇಕೇನು?
ಛೇ ಚಂಡಾಲಿನಿ!
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ರಾಮನ ಹಿಂದೆ ಏನು ಹೋಗಕೂಡದು.
ಓಹೋ, ಇವರ
ರಾಮಚಂದ್ರ,
ಅಮ್ಮ,
ಅಪ್ಪನ ಮನೆಗೂ ಬಂದ ಭಾಗ್ಯ ಕೊಡಪ್ಪ, ಹೋಗಪ್ಪ.
ವನವಾಸಕ್ಕೆ ಹೊರಟಿರುವ ಸಾಕು, ಸ್ವಲ್ಪ ಸಮಾಧಾನರಾಗಿ ಶಾಂತರಾಗಿ ಕುಳಿತುಕೊಳ್ಳಿ. ವನವಾಸಕ್ಕೆ ಹೊರಟಿರುವ ನಿನಗೆ ಏಕೆ ಬೇಕು ಈ ವಸ್ತ್ರಾಭರಣಗಳು?
ರಾಮ,
ಅಮ್ಮ,
ನಾನು ಕೊಡುವ ನಾರುಮಡಿಯನ್ನು ಧರಿಸಿಕೊಂಡು
ಅರಣ್ಯವಾಸಕ್ಕೆ ಹೊರಟಿರುವ ನನಗೆ ಅಮ್ಮ,
ವನವಾಸಕ್ಕೆ ಹೋಗಲು ಸಿದ್ಧನಾಗು ರಾಮಚಂದ್ರ.
ಅಮ್ಮ, ಅರಣ್ಯವಾಸಕ್ಕೆ ಹೊರಟಿರುವ ನನಗೆ ಈ ವಸ್ತ್ರಾಭರಣಗಳಿಂದ ಏನು ಪ್ರಯೋಜನ ತಾಯಿ? ನನಗೆ ನೀನು ಕೊಡುವ ನಾರುಮಡಿಯೇ ಸಾಕು, ಕೊಡು ತಾಯಿ, ಅದನ್ನೇ ಸ್ವೀಕರಿಸುವೆನು.
ಲಕ್ಷ್ಮಣ, ನೀನು ಸಹ ನಿಮ್ಮ ಅಣ್ಣನ ಹಿಂದೆ ಹೊರಟಿರುವೆ ಅಲ್ಲವೇ?
ಅಯ್ಯೋ ರಾಮಚಂದ್ರ, ರಾಮ
ತೆಗೆದುಕೋ ನಾರುಮಡಿಯನ್ನು. ಸೀತಾ, ತೆಗೆದುಕೋ.
ರಾಮ,
ಜನಕ,
ಎಂದು ಕಾಣುವಳಲಿ ಸುತರ ಎಂದು ಕಳುಹಿ ಸುತರ ಎಂದು ಕಳುಹಿ.
ಜನಕ, ರಾಮ, ಗಂಗಾ, ಜನಕ.
ಅಂತ ಕಾಡಿಗೆ ಸುತರ ಎಂದು ಕಳುಹಿ ಬದುಕಿರಲಾರೆ ಅಪ್ಪ. ಅಂತ ಕಾಡಿಗೆ ಸುತರ ಇಂತು ಕಳುಹಿ ಬದುಕಿರಲಾರೆ, ಇಂತು ಕಳುಹಿ.
ರಾಮ.